ಎಲ್ರಿಗೂ ನಮಸ್ಕಾರ. ವನಿತೆ ಕನ್ನಡ ಯೂಟ್ಯೂಬ್ ವಾಹಿನಿಯ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ರಿಗೂ ಆತ್ಮೀಯ ಸ್ವಾಗತ. ನಾನು ಚಂದ್ರಾಬಾಯಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಎಲ್ಲರೂ ಕ್ರಿಸ್ಮಸ್ ರಜೆ ಗುಂಗ್ನಲ್ಲಿರ್ತಾರೆ. ಮಕ್ಕಳಿಗೆಲ್ಲ ಶಾಲಾ ಕಾಲೇಜುಗಳು ರಜಾ. ಅಪ್ಪ ಅಮ್ಮಂದ್ರಿಗೆ ಕ್ಯಾರಿಯರ್ ಕಟ್ಟಬೇಕು, ಡ್ರಾಪು ಪಿಕಪ್ ಮಾಡಬೇಕು ಅನ್ನೋ ಕೆಲಸಕ್ಕೆ ಒಂದು ಸಣ್ಣ ವಿರಾಮ. ನಿಮಗೆ ಸಿಕ್ಕಿರುವ ಈ ಸಣ್ಣ ವಿರಾಮದಲ್ಲಿ ಏನಾದರೂ ಹೊಸತನ್ನ ಪ್ರಯತ್ನ ಮಾಡಿ ಖುಷಿ ಪಡಿ. ನಮಗೆ ನಾವು ಕೊಡುವಂತಹ ಸಮಯ ಬಹಳ ಅಮೂಲ್ಯ. ಮನಸ್ಸಿಗೆ ಮುದುವನ್ನು ನೀಡತ್ತೆ, ಆತ್ಮವಿಶ್ವಾಸ ಹೆಚ್ಚಿಸುತ್ತೆ. ವಿರಾಮದ ನಂತರ ಮತ್ತೆ ಕೆಲಸ ಕಾರ್ಯಗಳಲ್ಲಿ ಇನ್ನೂ ಹೆಚ್ಚಿನ ಆಸಕ್ತಿಯನ್ನು ಮೂಡಿಸುತ್ತೆ. ಈ ದಿನ ನಾನು DVG ರಸ್ತೆಯಲ್ಲಿ ರಸ್ತೆ ಬದಿಯಲ್ಲಿ ಪ್ಯೂರ್ ಕಾಟನ್ ಹ್ಯಾಂಡ್ ಬ್ಯಾಗ್ನ ಮಾರುವಂಥ ಒಬ್ಬರನ್ನ ನಿಮಗೆ ಪರಿಚಯಿಸ್ತಿದ್ದೀನಿ. ಬನ್ನಿ ನೋಡೋಣ.
Mini pouch.
Okay
ಇದು ಬಂದು ಲಂಚ್ ಬ್ಯಾಗ್ ಥರ. ಇದರಲ್ಲೂ ಕಲರ್ಸ್ ಇರ್ತದೆ, ಈ ಥರ ಎಲ್ಲ ಕಲರ್ಸ್ ಇರ್ತದೆ.
ಓಕೆ
ಹಾಂ, ಆಮೇಲೆ ಅದು ಬಂದು ದೊಡ್ಡ ಬ್ಯಾಗು, ದೊಡ್ಡ ಬ್ಯಾಗು ಯಾವ್ದು ಬೇಕಾದ್ರೆ ಅದರಲ್ಲೂ ಕಲರ್ಸ್ 2-3 ಕಲರ್ ಇದೆ.
ಓಕೆ.
ಅದು ಇವಾಗ ಸದ್ಯಕ್ಕೆ ಎರಡಿದೆ, ಇನ್ನೂ ಬರೋದಿದೆ, ಬರ್ತದೆ. ಅದೆಲ್ಲ ಎಲ್ಲ cotton, pure cotton ಅವೆಲ್ಲ ಇರುತ್ತೆ.
ಇದೆಲ್ಲ ಮೆಟೀರಿಯಲ್ ಏನು ಮೆಟೀರಿಯಲ್ಲು ಸರ್? okay
ಹ್ಯಾಂಡ್ಲೂಮು ಪ್ರಿಯದರ್ಶಿನಿ ಹೋಗೋಣ ಅಂದರೆ ಇದ್ರ ಬೆಲೆ ಕೇಳಿಬಿಟ್ಟಾನ ಅಂದರೆ ನಾವೇನು ಮಾತಾಡೋಕ್ಕಾಗಲ್ಲ ಅಂತ ಬೆಲೆ ಹೇಳ್ತಾರೆ.
ಓಕೆ. ಈಗ ನೀವು ತೋರಿಸ್ತಿರೋ ರೆಡ್ ಕಲರ್ ಬ್ಯಾಗ್ ಎಷ್ಟು ಸರ್ ರೇಟು?
ಇದು ಬಂದು 140 ಜೋಡಿ.
ಇದು 140 ಜೋಡಿ.
ಹಾಂ, ಇದು 150 ಜೋಡಿ, ಇದು 150 ಜೋಡಿ.
ಸ್ವಲ್ಪ ಮುಂದೆ.
ಹೌದು,
ಇದೆಷ್ಟು?
150 ಜೋಡಿ ಜೋಡಿ.
ಓಕೆ.
ಇದು ಬಂದು 131, 130, ಅದು 130, ಅದು 130.
ಒಂದಕ್ಕೆ 130. ಓಕೆ ಸರ್. ಇದು 130? ಓಕೆ ಸರ್, ಆಯಿತು.
ಕಲರ್ಸ್ ಎರಡಿದೆ ಸದ್ಯಕ್ಕೆ, ಆಮೇಲೆ ಇನ್ನೂ ಬರೋದಿದೆ ಬರ್ತದೆ.
ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಕಲೆಕ್ಷನ್ಸ್ನ ನೋಡಿದ್ರಲ್ಲ. ಇವ್ರ ಹತ್ರ ಇರುವಂಥ ಬ್ಯಾಗ್ ಸಂಗ್ರಹ, ಪ್ರಿಂಟ್ಸ್ ಅಷ್ಟೇ ಚೆನ್ನಾಗಿದೆ. ಮತ್ತು ಇವರು ಸಂಜೆ 5ರಿಂದ 8:30 ಒಳಗೆ DVG ರಸ್ತೆಯಲ್ಲಿ ವಿಠಲ್ ಡ್ರೆಸ್ಸಸ್ ಯೂನಿಫಾರ್ಮ್ ಶಾಪ್ ಎದುರುಗಡೆ ಕಾಲ್ದಾರಿಯಲ್ಲಿ ತಮ್ಮ ವ್ಯಾಪಾರವನ್ನು ನಡೆಸ್ತಾರೆ. ಇವ್ರ ಹೆಸರು ಅಶೋಕ್ ನಾರಾಯಣ್ ಅಂತ. ಸ್ಕ್ರೀನ್ ಮೇಲೆ ಇವರ ಮೊಬೈಲ್ ನಂಬರನ್ನು ಹಾಕಿದ್ದೀನಿ. ಅಗತ್ಯವಿದ್ದಲ್ಲಿ ಖಂಡಿತ ಇವರನ್ನು ಒಮ್ಮೆ ಸಂಪರ್ಕಿಸಬಹುದು. ಇವರು ಅಡ್ವಾನ್ಸ್ ಪೇಮೆಂಟ್ ತಗೊಂಡು ಬಲ್ಕ್ ಕ್ವಾಂಟಿಟಿಯ ಆರ್ಡರ್ಸ್ನ ಸಹ ತಗೊಳ್ತಾರೆ. ವಿಡಿಯೋನಲ್ಲಿ ನೋಡಿದ್ರಲ್ಲ, ರೇಟ್ಸ್ ಕೂಡ ತುಂಬ ರೀಸನಬಲ್ ಇದೆ. ನಾವು ನೀವು ಇವ್ರ ಹತ್ರ ಮಾಡೋ ಒಂದು ಸಣ್ಣ ವ್ಯಾಪಾರ ಕೂಡ ಇವರಿಗೆ ತುಂಬ ಸಹಾಯ ಆಗುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ. ಹಾಗೆ ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳು ಬೆಲ್ಲ ಬೀರಲು ಒಂದು ಫ್ಯಾನ್ಸಿ ಕಪ್ನ ನಿಮಗೆ ತೋರಿಸ್ತಿದ್ದೀನಿ. ಯಾರಿಗಾದರೂ ಬೇಕಾದರೆ ಸ್ಕ್ರೀನ್ನಲ್ಲಿ ಹಾಗೂ ಡಿಸ್ಕ್ರಿಪ್ಷನ್ನಲ್ಲಿ ನನ್ನ ನಂಬರನ್ನು ಹಾಕಿದ್ದೀನಿ, ವಾಟ್ಸಪ್ ಮಾಡಬಹುದು. ಒಂದು ಕಪ್ಪು 20 ರುಪೀಸ್ ಆಗುತ್ತೆ. ಮಿನಿಮಮ್ ಆರ್ಡರ್ ಕ್ವಾಂಟಿಟಿ 5, ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅಂತ ಭಾವಿಸ್ತೀನಿ. ಯಾರೆಲ್ಲ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಪ್ರೋತ್ಸಾಹಿಸಿ. ಈಗ ಇಂದಿನ ಕಿವಿ ಮಾತು: ಜೀವನದ ಸಂತೋಷ ಅಡಗಿರೋದು ಸದಾ ಬೇರೆಯವರನ್ನ ಮೆಚ್ಚಿಸ್ಕೊಂಡು ಬದುಕೋದ್ರಲ್ಲ, ನಮ್ಮ ಮನಸ್ಸಾಕ್ಷಿಗೆ ಮೆಚ್ಚುವಂತೆ ಬದುಕೋದು. ಧನ್ಯವಾದಗಳು. ರಾಧೇ ಕೃಷ್ಣ.